ಇದು ದೇವರ ಹಾದಿಯ ಮೇಲೆ ನಡಿಗೆಯಿಡುವ ಪ್ರತಿ ಯಾತ್ರಿಕನಿಗೆ ಸೊಗಸು, ಶ್ರದ್ಧೆ ಮತ್ತು ಭಕ್ತಿಯ ಮೇಳ. ಇಂದು ನಾವು ನಿಮ್ಮನ್ನು ಕರೆದುಕೊಂಡು ಹೋಗ್ತಿದ್ದೀವಿ ಚಲುವನಾರಾಯಣಸ್ವಾಮಿಯ ಪ್ರೇಮಪಥದಲ್ಲಿ, ಯೋಗನರಸಿಂಹಸ್ವಾಮಿಯ ಶಾಂತಿಯಲಿ. ಅದು ಮೇಲ್ಕೋಟೆ ಭಕ್ತಿಯ ಹಬ್ಬ. ತುಮಕೂರಿನಿಂದ ಮೇಲ್ಕೋಟೆ ಸುಮಾರು ನೂರ ಇಪ್ಪತ್ತು ಕಿಲೋಮೀಟರ್, ಬೆಂಗಳೂರಿನಿಂದ ಸುಮಾರು ನೂರ ಮೂವತ್ತು ಕಿಲೋಮೀಟರ್. ಕೂಡಲೇ ತೀರ್ಮಾನಿಸಿ ದೇವರ ದರ್ಶನಕ್ಕೆ. ಕುಣಿಗಲ್, ನಾಗಮಂಗಲ, ಕೃಷ್ಣರಾಜಪೇಟೆ ಹಾದಿ ಹತ್ತಿದಾಗಲೇ ಮನಸ್ಸು ಹೊತ್ತೋತಿತ್ತು ದೇವದರ್ಶನದ ನಿರೀಕ್ಷೆಯಲ್ಲಿ. ಅಂತೂ ಗಿಡಗಂಟಿ, ಪರ್ವತಗಳ ನಡುವೆ, ಅಂತರಂಗವನ್ನು ಮುಟ್ಟುವ ಹಸಿರು ನೋಟಗಳ ನಡುವೆ ಮೇಲ್ಕೋಟೆ ಎಂಟ್ರನ್ಸ್ ನಮಗೆ ಸ್ವಾಗತ ಹೇಳಿತು. ಇದು ಚಲುವನಾರಾಯಣಸ್ವಾಮಿಯ ಮಂದಿರ. ಇದು Ramanujacharya ರು ತಾವು ಹದಿನಾಲ್ಕು ವರ್ಷ ಕಾಲ ತಂಗಿದ್ದ ಆ ದಿವ್ಯಸ್ಥಳ. ಇಲ್ಲಿ ಉತ್ಸವ ಮೂರ್ತಿಯ ಹೆಸರು ಚೆಲುವಪಿಲ್ಲೆ. ದೇವರ ಮೂರ್ತಿಯಲ್ಲಿ ನೀರಸವಿಲ್ಲ, ನಗೆಯಿದೆ. ಹಳೆಯ ಶಿಲಾಮಯ ಗೋಪುರ, ದ್ರಾವಿಡ ಶೈಲಿಯ ಮಂದಿರದ ಶಿಲ್ಪ, ಒಂದೊಂದು ಕಲ್ಲು ಭಕ್ತಿಯ ಶಾಸ್ತ್ರವಾಗಿ ಕಾಣುತ್ತದೆ. ದೇವರ ಕಣ್ಗಳಲ್ಲಿ ಕಾಳಜಿ, ಕರಣಗಳಲ್ಲಿ ಗಾಯನ. ಆ ದರ್ಶನ ಮನಸ್ಸಿಗೆ ಶಾಂತಿಯ ಮೌನ ಉಣಬಡಿಸುತ್ತದೆ. ಮಂದಿರದ ಹತ್ತಿರವೇ ಇದೆ ಈ ಪವಿತ್ರ ಪುಷ್ಕರಿಣಿ ಕಲ್ಯಾಣಿ. ಕಲ್ಲಿನಿಂದ ಕಟ್ಟಿದ ಹತ್ತು ಹಂತಗಳ ಈ ಕೆರೆ ಬಾಲ್ಯದಲ್ಲಿ ನಾವು ಚಿತ್ತವಿಟ್ಟು ನೋಡಿದ ರಾಜರಾಜೇಶ್ವರಿ ಕಥೆಗಳ ಛಾಯೆಯಂತೆ. ಇಲ್ಲಿ ಮೌನ ಹರಿದು ಹರಿದು ಬರುತ್ತದೆ. ಅಲೆಗಳು ಹಾಯಾಗಿ ಹೇಳುತ್ತವೆ, ಇಲ್ಲಿ ಕಾಲ ನಿಂತಿರುತ್ತೆ. ಪಕ್ಕದಲ್ಲಿರುವ ವೃಕ್ಷಗಳು, ಹಕ್ಕಿಗಳ ಹಾರಾಟ, ಇದು ದೇವರ ಪ್ರಪಂಚದ ಅಲೌಕಿಕ ತಲೆಬರಹ. ನಂತರ ನಮ್ಮ ಹಾದಿ ಬೆಟ್ಟದ ಹತ್ತುವತ್ತ. ಹೌದು, ಇದು ಯೋಗನರಸಿಂಹಸ್ವಾಮಿ ಬೆಟ್ಟ. ಸುಮಾರು ಮುನ್ನೂರು ಮೆಟ್ಟಿಲುಗಳ ಹತ್ತುವಿಕೆ. ಇದು ದೇಹದ ಶ್ರಮವಲ್ಲ, ಮನಸ್ಸಿನ ಶುದ್ಧೀಕರಣ. ಮೆಟ್ಟಿಲು ಏರಿದಷ್ಟು ದೇಹದ ತೂಕವಲ್ಲ, ಪಾಪ, ಅಹಂಕಾರ, ಅಜ್ಞಾನ ಇವುಗಳು ಬಿದ್ದು ಹೋಗುತ್ತವೆ. ಮೇಲೆ ಏರಿದಾಗ ಒಂದು ತಂಪು ಗಾಳಿ, ಒಂದು ಅನಾವರಣದ ದೃಷ್ಟಿ. ಈ ಹತ್ತುವಿಕೆ ಒಂದು ಧ್ಯಾನದಂತೆ ಅನಿಸುತ್ತೆ. ಬೆಟ್ಟದ ಶಿಖರದಲ್ಲಿದೆ ಈ ದೇವಾಲಯ ಯೋಗನರಸಿಂಹಸ್ವಾಮಿ. ಯೋಗಮುದ್ರೆಯಲ್ಲಿ ಕುಳಿತಿರುವ ಉಗ್ರ ದೇವರ ಶಾಂತ ರೂಪ. ಇಲ್ಲಿ ನಿಂತು ನೋಡಿದಾಗ ನಿನ್ನ ಪುಟ್ಟ ಸಮಸ್ಯೆಗಳು ಕೂಡ ಹಿಮಾಲಯದಂತೆ ಮಿತಿಯಾಗುತ್ತವೆ. ಇದು ದರ್ಶನವಲ್ಲ, ಇದು ರೂಪದ ಅರಿವಲ್ಲಿ ರೂಢಿಯಾದ ಆತ್ಮದ ಪ್ರತ್ಯಕ್ಷತೆ.
ಯೋಗಾಸನ, ಧ್ಯಾನ, ಜಪ, ಮೇಲ್ಕೋಟೆ ಈ ಎಲ್ಲ ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ಪರಿಪೂರ್ಣ ಸ್ಥಳ. ಅಲ್ಲಿ ಕುಳಿತು ಕಣ್ಣು ಮುಚ್ಚಿದರೆ ಮನಸ್ಸು ಪಾವನವಾಗೋದು ಖಂಡಿತ. ಇದು ಸ್ಥಳವಲ್ಲ, ಇದು ಸ್ಥಿತಿಗತಿಯ ಮಾಧ್ಯಮ. ಆ ದೇವರು ಹಸಿರು ಬೆಟ್ಟಗಳ ನಡುವೆ ಸೂರ್ಯನ ಕಿರಣಗಳಲ್ಲಿ ಶರೀರವಿರುವಂತೆ ಕಂಗೊಳಿಸುತ್ತಿದ್ದ. ಮೇಲ್ಕೋಟೆ ನಿಸರ್ಗದ ನಡುಗೆಲ್ಲಿರುವ ಆಧ್ಯಾತ್ಮಿಕ ನಿಲ್ದಾಣ. ಇಲ್ಲಿ ಬೆಟ್ಟವಿದೆ, ಆದರೆ ಭಾರವಿಲ್ಲ. ಇಲ್ಲಿ ಶಿಲೆಗಳಿವೆ, ಆದರೆ ಕಠೋರತೆಯಿಲ್ಲ. ಇಲ್ಲಿ ದೇವರಿದ್ದಾನೆ, ಆದರೆ ಅಂತರವಿಲ್ಲ. ಈ ಮೇಲ್ಕೋಟೆಯಂತೆ ನಿನ್ನೊಳಗಿರುವ ದೇವರನ್ನು ನೀನು ಕಂಡುಹಿಡಿದರೆ ಅದೇ ನಿಜವಾದ ದರ್ಶನ. Ramanujacharya ರು ಇಲ್ಲಿ ಹದಿನಾಲ್ಕು ವರ್ಷ ಕಾಲ ತಂಗಿದ್ದು ದೇವರ ಸೇವೆಗೆ ತಮ್ಮ ಜೀವನವನ್ನೇ ಅರ್ಪಿಸಿದ್ದರು. ಇಲ್ಲಿ ನಡೆಯುವ ವೈಷ್ಣವ ಉತ್ಸವಗಳು, ವರಕುಡಿಮೆ, ವೆಂಗಲೂರುತ್ಸವ, ಇವು ನಮ್ಮ ಸಂಸ್ಕೃತಿಯ ಜೀವಂತ ದಾಖಲೆಗಳು. ಆ ದರ್ಶನದ ನಂತರ ಒಮ್ಮೆ ದೇವಾಲಯದ ಪ್ರಸಾದ ಹಂಚುವ ಸ್ಥಳಕ್ಕೆ ಹೋಗಿ. ಅಲ್ಲಿ ಸಿಕ್ಕ ಪುಳಿಯೋಗರೆ ಅಥವಾ ತಿಂಡಿಗಳು ಅವನ್ನೇ ಬಾಯಲ್ಲಿ ಹಾಕಿದ್ರೆ ದೇವರ ಅನುಗ್ರಹ ಅನ್ನಿಸುತ್ತೆ. ಇದನ್ನು ರುಚಿಸುವಾಗ ಆಹಾರವು ಪ್ರಾರ್ಥನೆಯೋ ಎಂಬ ಭಾವನೆ ಬರುವಂತಿದೆ. ಇದೇ ತಾಣದಲ್ಲಿ ಪವಾಡದಂತೂ ದೇವರಲ್ಲಿ ಲೀನವಾದ ಹಲವಾರು ಮಹಾನುಭಾವರು. ಇಂತಹ ನಾಡಿಗೆ, ಇಂತಹ ದೇವಾಲಯಗಳಿಗೆ ಹೋಗೋದು ಪ್ರವಾಸವಲ್ಲ, ಅದು ಯಾತ್ರೆ, ಆತ್ಮಯಾತ್ರೆ. ಮೇಲ್ಕೋಟೆ ಎಲ್ಲರ ಮನಸ್ಸಿನಲ್ಲಿ ಶಾಂತಿಯ ಬೀಜ ಬೀಜುವ ದಿವ್ಯ ನೆಲೆ. ಒಮ್ಮೆ ನೀವು ಹೋಗಿ, ದೇವರ ಕಣ್ಣುಗಳಿಂದ ನಿಮ್ಮನ್ನು ತಾವೇ ನೋಡಿಕೊಳ್ಳುತ್ತಾರೆ. ಇಂದು ನಾವು ಹಂಚಿಕೊಂಡ ಈ ಯಾತ್ರೆ ನಿಮಗೂ ಶ್ರದ್ಧೆಯ ಸ್ಪಂದನ ತಂದಿದೆಯೆಂಬ ಆಶಯ.